ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ tassels and Talesಗೆ ಸ್ವಾಗತ. ಸುರುವಿಗೆ 6 ಸ್ಟ್ರ್ಯಾಂಡ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಅದಕ್ಕೊಂದು not hockey, ನಾಟು ಮೇನ್ ಫ್ಯಾಬ್ರಿಕ್ನ ಬ್ಯಾಕ್ ಸೈಡ್ ಬರುವಾಗೆ ಈ ರೀತಿಯಾಗಿ ಹಿಡ್ಕೊಂಡು ಒಂದು single crochet ಹಾಕೊಳ್ಳೋಣ. ನೆಕ್ಸ್ಟ್ ಅದರ ಪಕ್ಕದಲ್ಲೇ ಇನ್ನೊಂದು single crochet ಹಾಕೊಳ್ಳುವ. ಆಗ ಥ್ರೆಡ್ ಸೆಕ್ಯೂರ್ ಆಗಿರ್ತದೆ ಅನ್ನೋ ಕಾರಣಕ್ಕೆ 2 ಟೈಮ್ಸ್ single crochet ಮಾಡಿಕೊಳ್ಳುವ. ನೆಕ್ಸ್ಟು ಈ ಥ್ರೆಡ್ಡನ್ನು ಮೇಲಕ್ಕೆ ಎಳೆದುಕೊಂಡು ಒಂದು ಬೀಡ್ ಇನ್ಸರ್ಟ್ ಮಾಡೋಣ. ಈ ರೀತಿ ಬೀಡ್ ಮೇಲಕ್ಕೆ ಎಳೆದುಕೊಂಡು ಒಂದು ಬೀಡ್ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಹಾಕ್ಕೊಂಡು ಒಂದು ಚೈನ್ ಸ್ಟಿಚ್ ಹಾಕಿದರೆ ಬೀಡ್ ಲಾಕ್ ಆಗ್ತದೆ. ಎಲ್ಲಿಗೆ ಬರ್ತದೆ ನೋಡಿ, ಅಲ್ಲಿಗೆ single crochet ಈ ರೀತಿಯಾಗಿ. ನೆಕ್ಸ್ಟ್ ಇನ್ನೊಂದು ಸತಿ ಥ್ರೆಡ್ಡನ್ನು ಈ ರೀತಿಯಲ್ಲಿ ಮೇಲಕ್ಕೆ ಎಳೆದುಕೊಂಡು ಇನ್ನೊಂದು ಬೀಡ್ ಇನ್ಸರ್ಟ್ ಮಾಡೋಣ. ಇದಕ್ಕೂ ಹಾಗೆ ಬೀಡ್ ಲಾಕ್ ಹಾಕಿ ಎಲ್ಲಿಗೆ ಬರ್ತದೆ ನೋಡಿ, ಎಕ್ಸಾಕ್ಟ್ ಪ್ಲೇಸಿಗೆ ಲಾಕ್ ಮಾಡಿಕೊಳ್ಳುವ. ನೋಡಿ, ಈ ರೀತಿಯಾಗಿ ಕಾಣಿಸ್ತದೆ. ಇನ್ನು 3 ಚೈನ್ ಸ್ಟಿಚ್ ಹಾಕುವ. 1 2 3. ಇದು ಎಲ್ಲಿಗೆ ಬರ್ತದೆ ನೋಡಿ, ಅಲ್ಲಿಗೆ ಲಾಕ್ ಹಾಕುವ. ಇಲ್ಲಿಗೆ ಬರ್ತದೆ, ಇಲ್ಲ ಗೊತ್ತಾ, ಎಕ್ಸಾಕ್ಟ್ ಪ್ಲೇಸಿಗೆ ಲಾಕ್ ಮಾಡುವ. ಈಗ ಇದೊಂದು single crochet ಆಯಿತಾ ಇಲ್ಲಿ. ಇನ್ನು ಇದೇ ರೀತಿಯಲ್ಲಿ 5 single crochet ಹಾಕೊಳ್ಳುವ. ಟೋಟಲ್ 6. ಫಸ್ಟ್ ಇದನ್ನು ಕೌಂಟ್ ಹಿಡಿದ್ರೆ 2. easy ಇದೆ ಈ ಡಿಸೈನ್ ಮಾಡಲಿಕ್ಕೆ, beginners ಕೂಡ ಟ್ರೈ ಮಾಡ್ಬೋದು. 3, ಬೇಗನೂ ಮಾಡಲಿಕ್ಕಾಗ್ತದೆ ಈ ಡಿಸೈನನ್ನು. 4, 5, ಈ ರೀತಿಯಲ್ಲಿ 6 single crochet ಆಗಿದೆ. ಈಗ 6 single crochet ಹಾಕಿದ್ವಲ್ಲ, ಇಲ್ಲಿ 7 ಚೈನ್ ಸ್ಟಿಚ್ ಹಾಕಬೇಕು, ಒಂದು ಚೈನ್ ಸ್ಟಿಚ್ಚು ಎಕ್ಸ್ಟ್ರಾ ಹಾಕಬೇಕು. 3, 4, 5, 6, 7. ಫ್ಯಾಬ್ರಿಕನ್ನು ಉಲ್ಟಾ ತಿರುಗಿಸಿಕೊಂಡು ಇಲ್ಲಿ ಫಸ್ಟ್ ಇದ್ದು single crochet ಇದೆ ನೋಡಿ, ಈ ಸಿಂಗಲ್ ಕ್ರೋಶದೊಳಗೆ single crochet ಹಾಕಿ ಲಾಕ್ ಮಾಡಿಕೊಳ್ಳುವ ಈ ರೀತಿಯಾಗಿ. ಇನ್ನು 2 ಚೈನ್ ಸ್ಟಿಚ್ ಹಾಕುವ.
ಫ್ಯಾಬ್ರಿಕನ್ನು ಸೀದಾ ಸೈಡಿಗೆ ಟರ್ನ್ ಮಾಡಿಕೊಳ್ಳುವ. ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ಈಗ 2 ಚೈನ್ ಸ್ಟಿಚ್ ಹಾಕಿದ್ವಾ, ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿಕೊಂಡು ಈ ಗ್ಯಾಪಿನಲ್ಲಿ ಡಬಲ್ ಕ್ರೋಶೆ ಮಾಡಿಕೊಳ್ಳುವ. 1, ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಒಂದು ಡಬಲ್ ಕ್ರೋಶೆ ಆಯಿತು. ಈಗ 3 ಚೈನ್ ಸ್ಟಿಚ್ ಹಾಕುವ. 3 ಚೈನ್ ಸ್ಟಿಚ್ ಹಾಕಿ ಈ ಗ್ಯಾಪ್ ಇದೆ ನೋಡಿ, 3 ಚೈನ್ ಸ್ಟಿಚ್ ಮತ್ತು ಡಬಲ್ ಕ್ರೋಶೆ ಆಯಿತು, ಸಾರಿ 2 ಚೈನ್ ಸ್ಟಿಚ್ ಮತ್ತು ಡಬಲ್ ಕ್ರೋಶೆ ಆಯಿತು. ಆ ಗ್ಯಾಪಲ್ಲಿ ಒಂದು ಪೀಕಾಟ್ ಮಾಡಿಕೊಳ್ಳುವ ಈ ರೀತಿಯಾಗಿ. ಇದೇ ರೀತಿಯಲ್ಲಿ ಇನ್ನು 4 ಮಾಡ್ಕೋಬೇಕು. ಟೋಟಲು 5 ಡಬಲ್ ಕ್ರೋಶೆ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ ಈ ರೀತಿಯಾಗಿ. ಇನ್ನು 3 ಚೈನ್ ಸ್ಟಿಚ್ಚು. ಈ ಗ್ಯಾಪಿನಲ್ಲಿ single crochet, ಆಗ ಪೀಕಾಟ್ ಆಗ್ತದೆ. 3 ಚೈನ್ ಸ್ಟಿಚ್ ಇದು. ಈ ರೀತಿ ದಾರ ಬಿಟ್ಟು ಹೋದರೆ ಇನ್ನೊಂದು ಸತಿ ಈ ರೀತಿಯಲ್ಲಿ ಒಳಗೆ ತೆಕ್ಕೊಂಡು ಮಾಡಿಕೊಂಡ್ರೆ ಆಯ್ತು ನೋಡಿ. ಎರಡಾಗಿದೆ, ಇದು ಮೂರನೆಯದು. 3 ಚೈನ್ ಸ್ಟಿಚ್ಚು ಪೀಕಾಟ್, ಒಂದು ಸತಿ ಡಬಲ್ ಕ್ರೋಶೆ, 3 ಚೈನ್ ಸ್ಟಿಚ್ಚು ಮತ್ತು ಪೀಕಾಟ್ ಮಾಡಿಕೊಂಡು ಹೋಗೋದು. ಸುಲಭವಾಗಿದೆ, beginners ಕೂಡ ಟ್ರೈ ಮಾಡ್ಬೋದು. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ಹೊಸ ಹೊಸ ವೀಡಿಯೋ ಮಾಡಲಿಕ್ಕೆ ನಮಗೂ ಎನ್ಕರೇಜ್ ಆಗ್ತದೆ. ಹಾಗಾಗಿ ಇದು ಎಷ್ಟಾಯ್ತು ನೋಡುವ, 1 2 3 ಆಗಿದೆ. ಇದು ಫೋರ್ತ್ ಒನ್. ಇನ್ನು ಫಿಫ್ತ್ ಒನ್ ಮಾಡಿಕೊಳ್ಳುವ. ಫಿಫ್ತ್ ಒನ್ ಡಬಲ್ ಕ್ರೋಶೆ ಮತ್ತು ಪೀಕಾಟ್ ಆದಮೇಲೆ ಈ ರೀತಿ ಥ್ರೆಡ್ಡನ್ನು ಮೇಲಕ್ಕೆ ಎಳೆದುಕೊಂಡು ಒಂದು ಬೀಡ್ ಇನ್ಸರ್ಟ್ ಮಾಡಿ ಬೀಡ್ ಲಾಕ್ ಮಾಡುವ. ಇನ್ನು ಅದೇ ರೀತಿಯಲ್ಲಿ ಈಚೆ ಸೈಡಲ್ಲಿ ಕೂಡ 5 ಡಬಲ್ ಕ್ರೋಶೆ 5 ಪೀಕಾಟ್ ಮಾಡಿಕೊಳ್ಬೇಕು. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಇನ್ನು 3 ಚೈನ್ ಸ್ಟಿಚ್ ಈ ರೀತಿಯಲ್ಲಿ ತೆಗೆದುಕೊಂಡು 3 ಚೈನ್ ಸ್ಟಿಚ್ ಹಾಕುವ. ಡಬಲ್ ಕ್ರೋಶೆ ಆದಮೇಲೆ ಇದೇ ಗ್ಯಾಪಿಗೆ ಬಂದು ಪೀಕಾಟ್.
ಈಗ ಇನ್ನು 4 ಇದೇ ರೀತಿಯಲ್ಲಿ ಡಬಲ್ crochet ಪೀಕಾಟ್ ಮಾಡಿಕೊಳ್ತೀನಿ ನಾನು. 5 ಪೀಕಾಟ್ ಆದಮೇಲೆ ಡಿಸೈನು ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ಇನ್ನಿವಾಗ ಸ್ಟಾರ್ಟಿಂಗಲ್ಲಿ 2 ಚೈನ್ ಸ್ಟಿಚ್ ಹಾಕಿದ್ವಲ್ಲ, ಅದೇ ರೀತಿ 2 ಚೈನ್ ಸ್ಟಿಚ್ ಹಾಕಿ ಇದೇ ಗ್ಯಾಪಿನಲ್ಲೇ ಒಂದು ಸಿಂಗಲ್ crochet ಮಾಡಿಕೊಳ್ಬೇಕು. ನಾವು ಫಸ್ಟಲ್ಲಿ ಮಾಡಿಕೊಂಡ ಹಾಗೆಯೇ ಫಸ್ಟಲ್ಲಿ 2 ಚೈನ್ ಸ್ಟಿಚ್ ಹಾಕಿದ್ವಲ್ಲ, ಅದಕ್ಕೋಸ್ಕರ 2 ಚೈನ್ ಸ್ಟಿಚ್ ಹಾಕಿ ಆದಮೇಲೆ ಆರ್ಚು ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿ ನಾವು 3 ಚೈನ್ ಸ್ಟಿಚ್ ಹಾಕಿದ್ವಲ್ಲ, ಅದೇ ರೀತಿ ಈಚೆ ಸೈಡ್ ಕೂಡ 3 ಚೈನ್ ಸ್ಟಿಚ್ ಹಾಕಿ single crochet ಹಾಕೊಳ್ಳುವ. 3 ಚೈನ್ ಸ್ಟಿಚ್ ಹಾಕಿ ಎಲ್ಲಿಗೆ ಬರ್ತದೆ ನೋಡಿ, ಎಕ್ಸಾಕ್ಟ್ ಪಾಯಿಂಟಿಗೆ single crochet. ಇದು ಇಲ್ಲಿಗೆ ಬರ್ತದೆ, ಇಲ್ಲ ಗೊತ್ತಾ, single crochet. ಇದು ಆರ್ಚಿನ ಸುತ್ತ ಗ್ಯಾಪಿಗೋಸ್ಕರ ಈ ರೀತಿಯಲ್ಲಿ ಈಚೆಯಿಂದ 3 ಚೈನು, ಈಚೆಯಿಂದ 3 ಚೈನು ಹಾಕಿದ್ದು. ಇನ್ನು ಇದೇ ರೀತಿ ಇಲ್ಲಿ 2 ಬೀಡ್ ಹಾಕಿ ಲಾಕ್ ಮಾಡಿಕೊಳ್ಳುವ ಫಸ್ಟಿಗೆ ಮಾಡಿದಾಗೆ. ಇಲ್ಲಿ ಕೂಡ ಹಾಗೆ 2 ಬೀಡ್, ಒಂದು ಬೀಡ್ ಹಾಕಿ single crochet ಮಾಡಿ, ಇನ್ನೊಂದು ಬೀಡ್ ಹಾಕಿ single crochet ಮಾಡಿಕೊಂಡೆ. ಇದಿಷ್ಟು ಒಂದು ಆರ್ಚಿನ ಹಾಗೆ ಕನ್ಸಿಡರ್ ಮಾಡ್ಬೋದು. ಇನ್ನು ಇವಾಗ ನಾನು ಕುಚ್ಚು ಕಟ್ಟಲಿಕ್ಕೆ ಇಲ್ಲಿ 5 ಚೈನ್ ಸ್ಟಿಚ್ ಹಾಕ್ಕೊಳ್ತೀನಿ. 1 2 3 4 5. ಎಲ್ಲಿಗೆ ಬರ್ತದೆ ನೋಡಿ, ಎಕ್ಸಾಕ್ಟ್ ಪಾಯಿಂಟಿಗೆ ಇದು ಇಲ್ಲಿ ಬರ್ತದಾ ಇಲ್ಲ ಗೊತ್ತಾನೆ single crochet ಮಾಡಿಕೊಳ್ಳುವ. ಇನ್ನಿವಾಗ ಇಲ್ಲಿ ನಾವು ಬೀಡ್ ಹಾಕ್ಕೊಂಡಿದ್ವಲ್ಲ ಈ ರೀತಿಯಲ್ಲಿ, ಇದೇ ರೀತಿಯಲ್ಲಿ ಇನ್ನು 2 ಸತಿ ಬೀಡ್ ಹಾಕಿಕೊಂಡು ಲಾಕ್ ಮಾಡುವ. ಇನ್ನು ಇದೇ ರೀತಿಯಲ್ಲಿ 3 ಚೈನ್ ಸ್ಟಿಚ್ ಹಾಕಿ 6 single crochet ಹಾಕ್ಕೊಂಡು ಇದೇ ರೀತಿಯಲ್ಲಿ ವರ್ಕ್ ಕಂಟಿನ್ಯೂ ಮಾಡಬೇಕು. ನಾನು ವರ್ಕ್ ಎಂಡಲ್ಲಿ ಫೈನಲ್ ಲುಕ್ಕು ಹೇಗೆ ಬರ್ತದೆ ಅಂತ ತೋರಿಸ್ತೀನಿ. ಇಲ್ಲಿ ನಾನೀಗ 2 ಆರ್ಚನ್ನು ಮಾಡಿಕೊಂಡಿದ್ದೀನಿ ನೋಡಿ. ಆರ್ಚು ಈ ರೀತಿಯಾಗಿ ಕಾಣಿಸ್ತದೆ. ಇಲ್ಲಿ 2 ಬೀಡ್ ಹಾಕ್ಕೊಂಡಿದ್ದೀನಿ, ಮಿಡ್ಲಲ್ಲಿ ಒಂದು ಕುಚ್ಚು ಬರುವ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. 2 ಬೀಡ್ ಹಾಕಿ ಆದಮೇಲೆ 2 times single crochets, 2 times chain stitch ಹಾಕಿ ಈ ಥ್ರೆಡ್ಡನ್ನು ಟ್ರಿಮ್ ಮಾಡಿಕೊಂಡು ಕುಚ್ಚು ಕಟ್ಟಿ ಆದಮೇಲೆ ಡಿಸೈನ್ನ ಫೈನಲ್ ಲುಕ್ಕು ಯಾವ ರೀತಿ ಕಾಣ್ತದೆ ಅಂತ ನೋಡುವ. ಕುಚ್ಚೆಲ್ಲ ಕಟ್ಟಿ ಆದಮೇಲೆ ಡಿಸೈನ್ನ ಫೈನಲ್ ಲುಕ್ಕು ಈ ರೀತಿಯಾಗಿ ಕಾಣಿಸ್ತದೆ ನೋಡಿ. ತುಂಬಾ ಬೇಗ ಮಾಡಿಕೊಂಡು ಮುಗೀತದೆ. ಇಲ್ಲಿಗೆ ಗ್ಲೂ ಹಾಕಿ ಸ್ಟಿಕ್ ಮಾಡಬೇಕು ಬ್ಯಾಕ್ ಸೈಡಿಗೆ. ನೀವು ಕೂಡ ಈ ಡಿಸೈನನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching.